Praise the Lord. ಎಲ್ರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ನಮ್ಗೆ ಗೊತ್ತಿರೋ ಪ್ರಕಾರವಾಗಿ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ. ಕರ್ನಾಟಕ ರಾಜ್ಯೋತ್ಸವ ಎಲ್ಲ ಕನ್ನಡಿಗರಿಗೂ ಜಾತಿ ಭೇದ ಇಲ್ಲದೆ ಇರುವ ಒಂದು ಹಬ್ಬ ಈ ಕರ್ನಾಟಕ ರಾಜ್ಯೋತ್ಸವ. ಕನ್ನಡಿಗರಾದ ನಾವು ಈ ಕರ್ನಾಟಕ ರಾಜ್ಯೋತ್ಸವನ್ನ ನಮ್ಮ ಕರ್ನಾಟಕದಲ್ಲಂತೂ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀರಿ. ಆಲ್ರೆಡಿ ನಮ್ಮ ಪಟ್ಟಣದಲ್ಲಿ ಎರಡು ದಿನ ಮುಂಚೆನೆ ಎಲ್ಲ ಕಡೆ ನಮ್ಮ ಕರ್ನಾಟಕ ಬಾವುಟ ಆರ್ತಾರೋದು ನೋಡಿ ತುಂಬಾ ಖುಷಿ, ಸಮಾಧಾನ. ರೋಡಲ್ಲಿ ಹೋಗುವಾಗೆಲ್ಲ ಅದನ್ನ ನೋಡ್ಕೊಂಡು ಹೋಗುವಾಗ ಒಂಥರ ಏನೋ ಒಂಥರ ಹೆಮ್ಮೆ ನಮಗೆ ಈ ಕರ್ನಾಟಕ ಧ್ವಜವನ್ನು ನೋಡಿದಾಗ. ಈ ಕರ್ನಾಟಕ ರಾಜ್ಯೋತ್ಸವನ್ನ ನಾವೆಲ್ಲರೂ ಮಾಡ್ತಾ ಇದೀರಿ. ಕರ್ನಾಟಕ ಮೂವತ್ತೊಂಬತ್ತು ಡಿಸ್ಟಿಕ್ಸು, ಇನ್ನೂರ ಮೂವತ್ತಾರು ತಾಲೂಕು ಸೇರುವ ಈ ಕರ್ನಾಟಕ, ಅದರಲ್ಲಿ ನಮ್ಮ ಕನ್ನಡಿಯ ಕನ್ನಡ ಭಾಷೆ. ಕರ್ನಾಟಕ ಏನಪ್ಪಾ ಇದರ ಅರ್ಥ ಅಂದ್ರೆ ಕಪ್ಪು ಮಣ್ಣು ಉಳ್ಳಿರುವ ಒಂದು ಪ್ರದೇಶ ಇದು, ನಾಡು ಇದು. ಭೌಗೋಳಿಕ ಅರ್ಥ ಏನಪ್ಪಾ ಅಂದ್ರೆ ಎತ್ತ ಎತ್ತರ ಪ್ರದೇಶದ ನಾಡು. ಏನಪ್ಪಾ ಎತ್ತರ ಪ್ರದೇಶ ಅಂದ್ರೆ ಎಲ್ಲರೂ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಒಬ್ರು ಕೆಳಗೆ ಇರುವಾಗ ಅದರ ಮೇಲೆ ಇರೋದನ್ನ ಏನಂತಾರೆ, ಎತ್ತರ ಅಂತಾರೆ. ನಾವು ಇವತ್ತು ಕರ್ನಾಟಕದವರು ತುಂಬಾ ಒಂದು ಎತ್ತರವಾದ ಒಂದು ಪ್ರದೇಶದಲ್ಲಿ ಇರೋದ್ರಿಂದ ನಮ್ಮನ್ನ ಕರ್ನಾಟಕ ಇದು ಭೌಗೋಳಿಕ ಅರ್ಥ ಏನಂದ್ರೆ ಎತ್ತರವಾದ ಪ್ರದೇಶದ ನಾಡು ಅಂತ ಇದು. ನಾವೆಲ್ಲ ಒಂದು ಮೆಟ್ಟು ಏನಾಗಿದ್ದೀರಿ, ಮೇಲೆ ಇರುವಂತ ಒಂದು ನಾಡಾಗಿದ್ದೀರಿ. ಸುಮಾರು ಮೂವತ್ತು ಮೂರು ಸಾವಿರ ವರ್ಷಗಳ ಹಳೇದು ಎಂದು ಈ ಶಾಸ್ತ್ರಜ್ಞರು ಹೇಳುತ್ತಾರೆ. ಈ ಭಾಷೆ ಸುಮಾರು ಒಂದು ಮೂರು ಸಾವಿರ ವರ್ಷಗಳಿಂದ ಇಂದ ಈ ಕರ್ನಾಟಕ ಕನ್ನಡ ಭಾಷೆ ಅನ್ನೋದು ನಮಗಿದೆ. ನಾವು ಸಾವಿರದ ಒಂಬೈನೂರ ಎಪ್ಪತ್ಮೂರ ಮೂರಲ್ಲಿ ಮೈಸೂರು ಸ್ಟೇಟ್ ಇದ್ದ ಈ ಇದನ್ನ ನಮ್ಮ ದೇವರಾಜ್ ಅರಸ್ ಅವರು ಮುಖ್ಯಮಂತ್ರಿ ಆದಾಗ ಇದನ್ನ ಏನ್ ಮಾಡ್ತಾರೆ, ಕರ್ನಾಟಕ ಅಂತ ಇದನ್ನ ಏನ್ ಮಾಡ್ತಾರೆ, ಹೆಸರನ್ನ ಇಡ್ತಾರೆ. ನಮ್ಮ ಧ್ವಜ ಹೆಂಗಿರುತ್ತಂತೆ, ಕರ್ನಾಟಕ ಧ್ವಜ ಹಳದಿ ಮತ್ತು ಕೆಂಪು. ನೋಡಿ, ನನ್ನ ಕ್ಯಾಮ್ರಾ ಹಿಂದೆ, ನನ್ನ ತಲೆ ಹಿಂದೆ ಇದೆ ಕರ್ನಾಟಕ ಮ್ಯಾಪು ಮತ್ತೆ ಹಳದಿ ಮತ್ತು ಕೆಂಪು. ಏನು ಈ ಹಳದಿ ಬಣ್ಣ ತೋರಿಸುತ್ತೆ ಅಂದ್ರೆ ಶಾಂತಿ, ಜ್ಞಾನ, ಸಮೃದ್ಧಿ ಇರುವಂತ ಸಂಕೇತವನ್ನ ನೋಡುತ್ತೆ. ಹೌದು, ಇಲ್ಲಿ ಕರ್ನಾಟಕದಲ್ಲಿ ಅನೇಕ ಶಾಂತಿಯಾಗಿ ಇರುವಂತ ಒಂದು ಪ್ರದೇಶ, ಜ್ಞಾನ ಇರುವಂತ ಒಂದು ಜನಾಂಗ, ಸಮೃದ್ಧಿ, ಎಲ್ಲದರಲ್ಲೂ ಸಮೃದ್ಧಿ. ಈ ನಾಡು ಎಂತದಂದ್ರೆ ನಾವಿರೋ ಕರ್ನಾಟಕ ಮಿಲ್ಕು ಸಿಲ್ಕು ಆ ಪ್ರಕೃತಿಯಲ್ಲಿ ಎಲ್ಲದರಲ್ಲೂ ಫೇಮಸ್. ನಮ್ಮ ಬೆಂಗಳೂರಂತೂ ನೀವು ತಗೊಂಡ್ಬಿಟ್ರೆ ಎಲ್ಲೆಲ್ಲಿರೋರು ಬಂದು ಬದುಕುಗಳನ್ನ ಕಟ್ಕೊಂಡಿರೋದು ನಾವು ನೋಡಿದ್ದೀವಿ ಎಲ್ಲೇ ಈ ಬೆಂಗಳೂರಲ್ಲಿ. ಅಷ್ಟು ಒಂದು ಸಮೃದ್ಧಿ ದೇವರು ಈ ಕರ್ನಾಟಕ ಕೊಟ್ಟಿದ್ದಾನೆ. ಅನೇಕ ಪಟ್ಟಣಗಳಿಂದ ಬಂದು ಅನೇಕ ಜನಾಂಗ, ಜಾತಿ, ಧರ್ಮದವರು ಈ ಬೆಂಗಳೂರಲ್ಲಿ ಬಂದು ನಮ್ಮ ಕರ್ನಾಟಕಕ್ಕಿಂತ ಜಾಸ್ತಿ ಜನ ಬೇಗ ವಾಸ ಮಾಡೋ ಜನಾಂಗ ಏನೋ ಈ ಬೆಂಗಳೂರಲ್ಲಿ ಇದ್ದಾರೆ. ಅಷ್ಟು ಒಂದು ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟದ್ದು ಈ ನಮ್ಮ ಕರ್ನಾಟಕ ಆಗಿದೆ. ಮತ್ತೆ ಒಳ್ಳೆ ಒಂದು ಪ್ರಕೃತಿ, ಒಳ್ಳೆ ಒಂದು ಶಾಂತಿ, ಒಳ್ಳೆ ಒಂದು ಜ್ಞಾನ ಕೊಟ್ಟ ಇದಾಗಿ ಸಂಕೇತ ಈ ಹಳದಿ ಬಣ್ಣ. ಕೆಂಪು ಬಣ್ಣ ಅಂದ್ರೆ ಏನಂದ್ರೆ ಧೈರ್ಯ, ಶೌರ್ಯ, ಬಲದ ಸಂಕೇತ. ಎಸ್, ನಾವೆಲ್ಲ ಇವತ್ತು ಏನಾಗಿದ್ದೀರಿ? ಧೈರ್ಯವುಳ್ಳ ಒಂದು ಜನಾಂಗ, ಧೈರ್ಯವುಳ್ಳ ಒಂದು ಏನಾಗಿದ್ದೀರಿ? ಕರ್ನಾಟಕದಲ್ಲಿರೋ ಜನ ಎಲ್ಲದಕ್ಕೂ ಧೈರ್ಯ, ಧೈರ್ಯ ಇರೋರು, ಶೂರರು. ನಾವೆಲ್ಲ ಏನಾಗಿದ್ದೀರಿ? ಒಳ್ಳೆ ಒಳ್ಳೆ ರಾಜರು, ಒಳ್ಳೆ ಒಳ್ಳೆ ಶೂರರು ಹುಟ್ಟಿರುವ ಈ ನಾಡಾಗಿದೆ ಈ ಕರ್ನಾಟಕ ನಾಡು. ಏನಗಪ್ಪ ಈ ಕರ್ನಾಟಕ ಇಷ್ಟು ಇದಂದ್ರೆ, ನಾವೆಲ್ಲರನ್ನು ಆಧಾರ ಮಾಡ್ಕೊಂತೀರಿ, ಎಲ್ಲರನ್ನು ಸ್ವೀಕಾರ ಮಾಡ್ತೀರಿ, ಯಾರನ್ನು ದ್ವೇಷ ಮಾಡೋ ಮಾಡದಿರೋ ಅಂತ ನಾಡು ಈ ಕರ್ನಾಟಕ ನಾಡು. ಎಲ್ಲರನ್ನ ಪ್ರೀತಿ ಮಾಡುವ ನಾಡು ಈ ಕನ್ನಡ ನಾಡು. ಈ ಕನ್ನಡ ಭಾಷೆ ನಮಗೆ ತುಂಬಾ ಖುಷಿಯನ್ನು ಕೊಡುವಂತ ಭಾಷೆ. ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ದಿರೋರು ಕಲಿಬೇಕು, ಮಾತಾಡಬೇಕು ಅಂತೇಳಿ ನನ್ನ ಒಂದು ಮನವಿ. ನೀವು ಅನೇಕ ಪ್ರಾಂತ್ಯಗಳಿಂದ ಬಂದಿರ್ಬೋದು ನಿಮ್ಮ ಬದುಕನ್ನು ಕಟ್ಕೊಳಕ್ಕೆ, ಆದ್ರೆ ನೀವು ನಮ್ಮ ಕರ್ನಾಟಕ ಬಂದಾಗ ಕನ್ನಡ ಭಾಷೆಯಲ್ಲಿ ಮಾತಾಡೋದು ತುಂಬಾ ಉತ್ತಮ. ಕನ್ನಡವನ್ನ ಪ್ರೀತಿ ಮಾಡಿ, ಇದು ಒಂದು ಒಳ್ಳೆಯ ಸಂಸ್ಕೃತಿಯ ನಾಡಾಗಿದೆ. ಇಲ್ಲಿ ಕಲೀರಿ, ಸಂಸ್ಕೃತಿ ಕಲೀರಿ, ಇದನ್ನ ದ್ವೇಷ ಮಾಡಬೇಡ್ರಿ, ಪ್ರೀತಿ ಸಹೋದರ ಸಹೋದರಿಯಾಗಿ ನಾವು ಬಾಳೋಣ ಅಂತೇಳಿ ಇಷ್ಟ ಬೀಳ್ತಾ ಇದ್ದೀನಿ. ಇದೆಲ್ಲ ಹೇಳಿ ನಾನು ಈಗ ಈ ಕರ್ನಾಟಕದ ಈ ಕನ್ನಡ ಭಾಷೆಯನ್ನು ನಮ್ಮ ಯೇಸು ಕ್ರಿಸ್ತನು ಎಷ್ಟು ಪ್ರೀತಿ ಮಾಡೋದು ಅನ್ನೋ ಬಗ್ಗೆ ಸ್ವಲ್ಪ ಒಂದು ಎರಡು ವಿವರಣೆಗಳನ್ನು ನೋಡ್ಕೋಬೋಣ. ನೋಡಿ, ಸಾವಿರದ ಎಂಟುನೂರ ಇಪ್ಪತ್ತ ಇಪ್ಪತ್ತರಲ್ಲಿ ಯಾವಾಗ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ವಿಲಿಯಂ ಕೇರಿ ಅನ್ನೋರು ಈ ಬೈಬಲ್ ಅನ್ನ, ಹೋಲಿ ಬೈಬಲ್ ಅನ್ನ ಕನ್ನಡಕ್ಕೆ ಏನ್ ಮಾಡೋಣ, ಟ್ರಾನ್ಸ್ಲೇಟ್ ಮಾಡೋಣ. ಕನ್ನಡ ಭಾಷೆ ತುಂಬಾ ಚೆನ್ನಾಗಿದೆ, ಇಲ್ಲಿರೋ ಜನ ತುಂಬಾ ದೇವರಿಗೆ ಇಷ್ಟ ಬೀಳುವಂತ ಒಂದು ಜನಾಂಗ ಅಂತ ಹೇಳಿ ಏನ್ ಮಾಡ್ತಾರೆ, ಈ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ವಿಲಿಯಂ ಕೇರಿ ಅವರು ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ವಿಲಿಯಂ ರೀ ಅನ್ನೋರು ಕನ್ನಡ ಭಾಷೆಯನ್ನು ಚೆನ್ನಾಗಿ ತಿಳಿದುಕೊಂಡು ಏನಾಗ್ತಾರೆ, ಇದನ್ನ ತಿದ್ದುಪಡಿ ಮಾಡಿ ಅನುವಾದ ಮಾಡ್ತಾರೆ. ಇದನ್ನ ಕನ್ನಡ ಪವಿತ್ರ ಗ್ರಂಥ ಅಂತ ಹೇಳಿ ಒಂದು ವರ್ಷನ್ ಬರುತ್ತೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಮಂಗಳೂರು ಮಿಷನರಿ, ಜರ್ಮನ್ ಮಿಷನರಿ ಅವ್ರು ಏನ್ ಮಾಡ್ತಾರೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಮತ್ತೆ ಕನ್ನಡಕ್ಕೆ ಇನ್ನ ಸ್ವಲ್ಪ ಅದನ್ನ ಐಕ್ ಮಾಡ್ಕೊಡ್ತಾರೆ. ಸಾವಿರದ ಒಂಬೈನೂರಲ್ಲಿ ಸಾವಿರದ ಒಂಬೈನೂರಲ್ಲಿ ಬೈಬಲ್ ಸೊಸೈಟಿ ಆಫ್ ಇಂಡಿಯಾ ಅಂತ ಹೇಳಿ ಏನ್ ಮಾಡ್ತಾರೆ, ಬೈ ನಿಮ್ಮ ಸತ್ಯವೇದದಲ್ಲಿರುತ್ತೆ ನೋಡಿ, ಬಿ ಎಸ್ ಐ ಅಂತ ಇರುತ್ತೆ. ಅದನ್ನ ಏನಂತಾರೆ ಅಂದ್ರೆ ಬೈಬಲ್ ಸೊಸೈಟಿ ಆಫ್ ಇಂಡಿಯಾ. ಇದು ಬೆಂಗಳೂರಲ್ಲಿ ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎರಡ್ ಸಾವಿರದ ಹದಿನಾರರಲ್ಲಿ ನಮಗೆ ಪೂರ್ತಿಯಾದ ಒಂದು ಸತ್ಯವೇದ ಅಂತೇಳಿ ನಮ್ಗೆ ಕೈಗೆ ಬರುವಂತದ್ದಾಗಿದೆ. ದೇವರ ಮಕ್ಕಳೇ, ಇನ್ನೂರ ಇಪ್ಪತ್ತೈದು ವರ್ಷ ಈ ಕನ್ನಡ ಭಾಷೆ ಮೇಲೆ ಏನಾಗುತ್ತೆ, ಬೈಬಲ್ ಅನ್ನ ರಚನೆ ಮಾಡಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಅದನ್ನ ನಮ್ಮ ಕೈಗೆ ಬರಕ್ಕೆ ಸುಮಾರು ಇನ್ನೂರ ಇಪ್ಪತ್ತೈದು ವರ್ಷ ಏನಾಗುತ್ತೆ, ಈ ಸೇವಕರೆಲ್ಲ ಏನ್ ಮಾಡ್ತಾರೆ, ಬಾಧೆ ಬೀಳುವಂತರಾಗಿದ್ದಾರೆ. ಯಾಕಂದ್ರೆ ಯೇಸು ಕ್ರಿಸ್ತನಿಗೆ ಈ ಕನ್ನಡ ಭಾಷೆ ಇಷ್ಟ, ಈ ಯೇಸು ಕ್ರಿಸ್ತನಿಗೆ ಈ ಕರ್ನಾಟಕ ಅನ್ನೋದು ಇಷ್ಟ. ಅದರಿಂದ ಈ ಇನ್ನೂರ ಇಪ್ಪತ್ತು ವಯಸ್ಸು ವರ್ಷ ಸಮಯ ತೆಗೆದುಕೊಂಡು ದೇವ್ರು ಏನ್ ಮಾಡ್ತಾರೆ, ಈ ಸತ್ಯವೇದವನ್ನ ಇವತ್ತು ನಾವು ನೀವು ಏನ್ ಮಾಡ್ತೀರಿ, ಕೈಯಲ್ಲಿ ಇಟ್ಕೊಂಡು ಚರ್ಚ್ಗೆ ಹೋಗ್ತಾ ಇದೀವಿ ಕ್ರೈಸ್ತವರು. ಈ ಕ್ರೈಸ್ತವರು ಈ ಬೈಬಲ್ ಅನ್ನ ಅನೇಕರು ಏನ್ ಮಾಡ್ತಾ ಇದಾರೆ, ಇದನ್ನ ಒಂದು ವ್ಯರ್ಥವಾಗಿ ತಲೆದಿಂಬಾಗಿ ಅದನ್ನ ಇಟ್ಕೊಂಡಿರ್ತಾರೆ. ಸತ್ಯ ಸತ್ಯ ವೇದಗಳಿಂದ ವೇದಗಳು ಸತ್ಯದಿಂದ ಕೂಡಿರುವ ಈ ವೇದವನ್ನ ಅನೇಕರು ಇದರ ಬಗ್ಗೆ ಇದರ ರಹಸ್ಯವನ್ನ ತಿಳಿದಿರಾ ಇದನ್ನೇನ್ ಮಾಡ್ತಾರೆ, ತಲೆದಿಂಬಾಗಿ ಇಟ್ಕೊಂಡಿರೋರು ಅನೇಕರು, ಇದೇನೋ ಒಂದು ಆ ಬುಕ್ಕು ಅಂತ ಹೇಳಿ ಇಟ್ಟಿರೋರೊಬ್ರು, ಹೀಗೆ ದೇವರ ಮಕ್ಕಳೇ ಇರೋರು ಪ್ರತಿಯೊಬ್ಬರು ಈ ಸತ್ಯವೇದವನ್ನ ದಿನಾನು ಓದಿದ್ರೆ ಇದರ ಸತ್ಯ ನಿಮಗೆ ಏನಾಗುತ್ತೆ, ಅರ್ಥವಾಗುತ್ತೆ ಅಂತ ಹೇಳಲು ಇಚ್ಛೆ ಪಡಿಸ್ತಾ ಇದ್ದೀನಿ. ಇವತ್ತು ದೇವರ ವಾಕ್ಯ ಕಡೆಗೆ ನಾವು ನೋಡೋದಾದ್ರೆ ಈ ಕನ್ನಡ ನಾಡು, ಈ ಪ್ರದೇಶಗಳನ್ನ, ನಮ್ಮ ಭಾಷೆಯನ್ನ ದೇವರು ಪ್ರೀತಿ ಮಾಡ್ತಾ ಇದಾನ ಇಲ್ಲ ಅಂತ ನೋಡೋದಾದ್ರೆ ಅಪೊಸ್ತಲ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ನಾವು ನೋಡೋದಾದ್ರೆ, ದೇವರು ಒಬ್ಬ ವ್ಯಕ್ತಿಯಿಂದಲೇ ಎಲ್ಲಾ ಜನಾಂಗವನ್ನು ಸೃಷ್ಟಿಸಿ ಅವರು ಭೂಮಿಯಲ್ಲೆಲ್ಲ ವಾಸ ಮಾಡುವಂತೆ ಮಾಡಿದನು. ಅವರಿಗೆ ಸಮಯಗಳನ್ನು ಅವರ ಸ್ಥಳ ಸ್ಥಳವಾಸವನ್ನು ನಿಗದಿಪಡಿಸಿದನು. ದೇವರು ಏನ್ ಮಾಡ್ತಾನಂದ್ರೆ, ಈ ಪ್ರದೀಪ್ ಅನ್ನೋನು ನಾನು ಈ ಕರ್ನಾಟಕದಲ್ಲಿ, ಈ ಕನ್ನಡ ಭಾಷೆಯಲ್ಲಿ, ಈ ಕೋಲಾರಲ್ಲಿ ದೇವರು ನನ್ನ ಏನು ಮಾಡಿದಾನೆ, ಸೃಷ್ಟಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ದೇವ್ರು ನಮ್ಮನ್ನು ಇಲ್ಲಿ ಸೃಷ್ಟಿ ಮಾಡಿರ್ತಾನೆ. ಎಲ್ಲ ಜನಾಂಗವನ್ನು, ಎಲ್ಲ ಜನರನ್ನು, ಎಲ್ಲ ಭಾಷೆಯನ್ನು ಇಷ್ಟ ಮಾ ಇಷ್ಟ ಬೀಳುವುದೇ ನಮ್ಮ ಯೇಸು ಕ್ರಿಸ್ತ. ಅದನ್ನೇ ಹೇಳ್ತಾ ಇದ್ದಾನೆ ಅಪೊಸ್ತಲ ಕೃತ್ಯಗಳಲ್ಲಿ. ದೇವ್ರು ಏನ್ ಹೇಳ್ತಾ ಇದ್ದಾನಂದ್ರೆ, ಯಾವ ಮನುಷ್ಯನು ಎಲ್ಲಿ ಹುಟ್ಟಬೇಕು, ಯಾವ ಭಾಷೆ ಮಾತಾಡಬೇಕು, ಯಾವ ಭಾಷೆಯಲ್ಲಿ ಏನು ಪ್ರಸಂಗ ಮಾಡಬೇಕು ಅಂತ ಹೇಳ್ತಾ ಮೊದಲೇ ದೇವರು ತೀರ್ಮಾನ ಮಾಡ್ಕೊಂಡ್ ಬಂದು ನಮ್ಮನ್ನು ಇಲ್ಲಿ ನಿಲ್ಲಿಸಿರ್ತಾನೆ. ಅಂತ ಒಂದು ಪ್ರದೇಶಕ್ಕೆ ಏನಂತೆ ನಾವು ಅಂತ ಜನಕ್ಕೆ, ಅಂತ ಒಂದು ಭಾಷೆ, ಅಂತ ಒಂದು ಸಂಸ್ಕೃತಿಗೆ ಏನಂತೆ ದೇವರು ಗೌರವ ಕೊಡುವಂತನಾಗಿದ್ದಾನೆ. ಇವತ್ತು ನಾವು ಅಷ್ಟೇ, ಏ ನಾವಿರೋ ಭಾಷೆ, ನಾವಿರೋ ಜಾಗ, ನಾವಿರೋ ಸಂಸ್ಕೃತಿಯನ್ನ ಏನ್ ಮಾಡ್ತದೆ ಸತ್ಯವೇದ ಗೌರವ ಕೊಡಬೇಕು ಅಂತ ಏನಾಗ್ತದೆ ನಮಗೆ ಹೇಳಾಗ್ತದೆ. ಅದೇ ತರ ದೇವರೇನ್ ಹೇಳ್ತಾನೆ, ಯೆರೆಮೀಯ ಇಪ್ಪತ್ತೊಂಬತ್ತು ಏಳರಲ್ಲಿ, ನೀವು ವಾಸಿಸುವ ನಗರಕ್ಕೆ ಶಾಂತಿಯನ್ನು ಪ್ರಾರ್ಥಿಸಿರಿ, ಅದರ ಶಾಂತಿಯಲ್ಲೇ ನಿಮ್ಮ ಶಾಂತಿ ಇದೆ. ಯಾವ ಶಾಂತಿಯಲ್ಲಿ? ನಾವು ಪ್ರಾರ್ಥನೆ ಮಾಡುವ ನಮ್ಮ ವಾಸದ ನಗರಕ್ಕೆ ಶಾಂತಿಗೋಸ್ಕರ ನಾವು ಪ್ರಾರ್ಥಿಸ್ತೀವಲ್ಲ, ಆ ಶಾಂತಿಯಲ್ಲೇ ನಮ್ಮ ಶಾಂತಿ ಕೂಡ ಅಡಗಿದೆ. ಇವತ್ತು ನಮ್ಮ ಕರ್ನಾಟಕ ಕ್ರೈಸ್ತವರು ಕಡಿಮೆ ಇರ್ಬೋದು, ಆದ್ರೆ ನಾವು ಮಾಡ್ತಾ ಇರೋ ಪ್ರಾರ್ಥನೆ ಅನೇಕರಿಗೆ ಇವತ್ತೇನಾಗಿದೆ ಅಂತೆ, ಶಾಂತಿಯನ್ನು ಕೊಡ್ತದೆ. ಇವತ್ತು ದೇವ್ರ ವಾಕ್ಯ ಏನ್ ಹೇಳ್ತದೆ ಅಂತೆ, ನಮ್ಮ ಅಧಿಕಾರಿಗಳಿಗೋಸ್ಕರ, ನಮ್ಮ ಮಂತ್ರಿಗಳಿಗೋಸ್ಕರ, ನಮ್ಮ ಸಿ ಎಂಗೋಸ್ಕರ, ನಮ್ಮ ಪಿ ಎಂಗೋಸ್ಕರ, ನಾವಿರೋ ಯಾವ ನಾಡಲ್ಲಿ ಇರ್ತೀರೋ ಅವ್ರಿಗೆಲ್ಲ ಗೌರವ ಕೊಟ್ಟು, ಅದು ಏನಂತೆ ದೇವರೇ ನೇಮಿಸಿರುವಂತ ವ್ಯಕ್ತಿ ಅಂತ. ಅದಕ್ಕೆ ಅವ್ರಿಗೆ ಗೌರವ ಕೊಟ್ಟು ನಾವು ಪ್ರಾರ್ಥನೆ ಮಾಡ್ಬೇಕು. ನಾವಿರೋ ನಾಡಲ್ಲಿ ಏನಂತೆ ಶಾಂತಿಗೋಸ್ಕರ ಪ್ರಾರ್ಥನೆ ಮಾಡ್ಬೇಕಂತೆ. ಇದನ್ನ ಯೇಸು ಕ್ರಿಸ್ತನ ಹೇಳ್ಕೊಡ್ತಾ ಇದ್ದಾನೆ. ಇದನ್ನೇ ದೇವ್ರು ಹೇಳೋದು. ಎಲ್ಲ ನಾಡು, ಎಲ್ಲ ಜನಾಂಗ, ಎಲ್ಲ ಕುಲ ಗೋತ್ರ ಎಲ್ಲವನ್ನ ಪ್ರೀತಿ ಮಾಡೋದೇ ನಮ್ಮ ಯೇಸು ಕ್ರಿಸ್ತನಾಗಿದ್ದಾನೆ. ದೇವರ ಮಕ್ಕಳೇ, ಇವತ್ತು ನಾವು ಅಷ್ಟೇ ಎಲ್ಲವನ್ನ ಪ್ರೀತಿ ಮಾಡಬೇಕು. ನಾವು ಅಪೊಸ್ತಲ ಕೃತ್ಯಗಳು ಒಂದನೇ ಅಧ್ಯಾಯ ಒಂದು ಅಪೊಸ್ತಲ ಕೃತ್ಯ ಪೌಲನು ಒಂದು ಮಾತು ಹೇಳ್ತಾನೆ. ಕೊರಿಂಥ ಒಂದು ಕೊರಿಂಥ ಒಂಬತ್ತು ಇಪ್ಪತ್ತೆರಡರಲ್ಲಿ, ನಾನು ಎಲ್ಲೆಲ್ಲಿ ಸುವಾರ್ತೆ ಸಾರಕ್ ಹೋಗಿದ್ದೋ ಅಲ್ಲೆಲ್ಲ ಏನಂತೆ ಆತ್ನು, ನಾನು ಎಲ್ ಎಲ್ಲರಿಗೂ ಎಲ್ಲಾ ರೀತಿ ಅವರ ಅರ್ಥ ಏನಂದ್ರೆ, ಅವರು ಎದುರಾದ ಎಲ್ಲ ಜನ, ಸಂಸ್ಕೃತಿ, ಭಾಷೆ ಗೌರವ ನೀಡಿ ಅವರ ಹೃದಯಗಳನ್ನು ಗೆದ್ದಿದ್ದೇನೆ. ಇದು ಕ್ರಿಸ್ತ ಆತ್ಮನ ಗುಣ. ಇವತ್ತು ಸ್ವಲ್ಪ ನಾನು ಬೋಧನೆಗಳನ್ನು ಕೇಳಿದ್ದೀನಿ. ಒಂದು ಬೋಧನೆ ಒಂದು ಬೋಧಕರು ಈ ಇದೇ ತರ ಒಂದು ಮೆಸೇಜ್ ಅನ್ನು ಕೊಡುವಾಗ ಭಾನುವಾರನೂ ಭಾನುವಾರ ಎಲ್ಲ ಬೆಳಗ್ಗೆನೆ ನೀವೆಲ್ಲ ಮುದ್ದೆಗಳು ತಿನ್ಕೊಂಡ್ ಬಂದ್ಬಿಟ್ಟಿದ್ದೀರ, ಅದಕ್ಕೆ ಮುದ್ದೆ ತರನೇ ಕುತ್ಕೊಂಡಿದ್ದೀರಾ ಅಂತ. ಕರ್ನಾಟಕ ನಾಡು ನಮ್ಮ ಕಡೆ ಮುದ್ದೆ ತಿಂತೀರಿ, ಅದನ್ನ ಆತನು ಗೌರವದಿಂದ ಮಾತಾಡಿಲ್ಲ. ಅದು ಯೇಸು ಕ್ರಿಸ್ತನ ಆತ್ಮದ ಗುಣ ಅಲ್ಲ. ಎಲ್ಲ ಗೌರವ, ಎಲ್ಲ ಜನವನ್ನ, ಎಲ್ಲರನ್ನ, ಎಲ್ಲ ಭಾಷೆಯನ್ನ ಏನ್ ಮಾಡ್ಬೇಕು, ಪ್ರೀತಿ ಮಾಡೋನೆ, ಇದು ಯೇಸು ಕ್ರಿಸ್ತನ ಆತ್ಮನ ಗುಣ. ಇಂಥ ಮೆಸೇಜ್ಗಳನ್ನ ಅನೇಕ ಕೇಳಿದ್ದೀನಿ. ಕರ್ನಾಟಕವನ್ನ, ಕನ್ನಡ ಭಾಷೆಯನ್ನ ಒಂಥರ ಅಸಹ್ಯವಾಗಿ ಮಾತಾಡುವ ಜನ, ನಮ್ಮ ಜನವನ್ನ ನಿಮ್ಮ ಸ್ಟೇಟೇ ಹೀಗೆ ಅಂಥವರ ಒಂದು ಬೋಧನೆಗಳನ್ನ ಕೂಡ ನಾನು ಕೇಳಿದ್ದೀನಿ. ದೇವರ ಮಕ್ಕಳೇ, ಅಂಥ ಬೋಧನೆಗಳ ಕಡೆಗೆ ಸ್ವಲ್ಪ ನೀವು ನಿಮ್ಮ ಹೋಗೋದನ್ನ, ಅಂತ ಒಂದು ಬೋಧನೆಯನ್ನು ಕೇಳೋದನ್ನ ನೀವು ಸ್ವಲ್ಪ ಕಡಿಮೆ ಮಾಡಬೇಕು. ಯಾರು ಎಲ್ಲ ಸಂಸ್ಕೃತಿಯನ್ನ ಎಲ್ಲ ಅದನ್ನೇ ಹೇಳ್ತಾರೋ ಪೌಲನು, ಎಲ್ಲರನ್ನ ಹೃದಯವನ್ನು ಗೆದ್ದಿದ್ದೇನೆ ನಾನು. ಎಲ್ಲ ಕಡೆ ಅದನ್ನ ಏನ್ ಮಾಡ್ತಾನೆ, ಎಲ್ಲ ಭಾಷೆಗಳು ಎಲ್ಲ ಸಂಸ್ಕೃತಿ ಕಡೆಗೆ ಏನು ಹೋಗಿ ಸುವಾರ್ತೆ ಸಾರ್ತಾನಂತೆ, ಅವರ ಭಾಷೆಗಳಲ್ಲಿ ಅವರ ಮನಸ್ಸುಗಳನ್ನ ಗೆಲ್ತಾನೆ. ಅಂತ ಒಂದು ಬೋಧಕರು ನಾವಾಗಿ ಎದ್ದೇಳಬೇಕು. ದೇವರ ಮಕ್ಕಳು ಎಲ್ಲದಕ್ಕೂ ಗೌರವ ಕೊಡುವಂತ ಒಂದು ವ್ಯಕ್ತಿಗಳಾಗಬೇಕು, ಭಾಷೆಯನ್ನು ಗೌರವ ಕೊಡಬೇಕು. ಎಷ್ಟು ಜನ ಚರ್ಚಲ್ಲಿ ಈ ಕನ್ನಡ ರಾಜ್ಯೋತ್ಸವದ ಬಾವುಟವನ್ನು ಹಾರಿಸ್ತೀರಾ ನೀವು? ಆರಿಸ್ಬೇಕು. ಇದು ಏನಾಗಿದೆ, ನಾವಿರುವ ಜಾಗದ ಕರ್ನಾಟಕಕ್ಕೆ ನಾವು ಗೌರವ ಕೊಡುವಂತದ್ದಾಗಿದ್ದೀರಿ. ಯಾಕೆ ನೀವು ಆರಿಸಲ್ಲ? ಎಲ್ಲರೂ ಆರಿಸ್ಬೇಕು. ಕೆಲವು ಚರ್ಚೆಗಳಲ್ಲಿ ಕರ್ನಾಟಕ ಫ್ಲಾಗೇ ಹಾಕೋದಿಲ್ಲ ಕರ್ನಾಟಕ ದಿನದಿಂದ. ನಾನು ಹೇಳೋದೇನಂದ್ರೆ, ಕರ್ನಾಟಕ ಫ್ಲಾಗನ್ನು ಪ್ರತಿಯೊಂದು ಕ್ರೈಸ್ತವರು ಹಾಕ್ಬೇಕು. ಹೇಗೆ ನಾವು ಸ್ವತಂತ್ರ ದಿನಾಚರಣೆ ಮಾಡ್ತೀರೋ ಅದೇ ರೀತಿ ನಾವು ಕರ್ನಾಟಕ ರಾಜ್ಯೋತ್ಸವನ್ನ ಪ್ರತಿ ಕ್ರಿಶ್ಚಿಯಾನಿಟಿಯಲ್ಲಿ, ಪ್ರತಿ ಚರ್ಚಲ್ಲಿ ಕೂಡ ಮಾಡಬೇಕು. ಇದು ದೇವರಿಗೆ ಗೌರವ ಕೊಡುವಂಥದ್ದು, ದೇವರೇ ಇಷ್ಟ ಬೀಳುವಂಥದ್ದು ನಾಡಾಗಿದೆ ಈ ಕರ್ನಾಟಕ ನಾಡು. ಕನ್ನಡ ಭಾಷೆಯನ್ನು ಇಷ್ಟ ಬೀಳುವುದಾಗಿದೆ. ಇವತ್ತು ಅನೇಕರು ಬರ್ತಾರೆ, ಒಳ್ಳೆ ಒಳ್ಳೆ ಮಲಯಾಳಮು, ಕೇರಳ ಭಾಷೆಗಳನ್ನ ಅವ್ರನ್ನ ಇವ್ರನ್ನ ತೆಗೆದುಕೊಂಡ್ಬರ್ತಾರೆ. ಯಾಕೆ? ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮಾತಾಡಬೇಕು. ಇವತ್ತು ಒಂದು ಮನುಷ್ಯನ ಇಂಟ್ರಾಕ್ಷನ್, ಅವನ ಮನಸ್ಸನ್ನ ಅರ್ಥ ಮಾಡ್ಕೊಬೇಕಾಗಿರೋದು, ಅವನ ಹತ್ರ ಒಂದು ಫ್ರೆಂಡ್ಶಿಪ್ ಎಲ್ಲ ಬೆಳಿಬೇಕಂದ್ರೆ ಕಮ್ಯುನಿಕೇಶನ್ ತುಂಬಾ ಮುಖ್ಯ ಆಗಿರುತ್ತೆ. ಆ ಭಾಷೆ ಏನಾಗಿರುತ್ತೆ, ಅವನನ್ನ ಫಾಸ್ಟ್ ಆಗಿ ಏನಾಗುತ್ತೆ, ನಮ್ಮ ಕಮ್ಯುನಿಕೇಶನ್ ಇಂದ ಅವನ ಹೃದಯವನ್ನ ಗೆಲ್ಲಬಹುದು. ಯಾರೋ ಮಲಯಾಳಂ ಭಾಷೆಗಳನ್ನ, ತಮಿಳ್ನಾಡು ಭಾಷೆಗಳನ್ನ, ಆ ಕೇರಳ ಭಾಷೆಗಳನ್ನ, ಬಿಹಾರ್ ಭಾಷೆಗಳನ್ನ ಕರ್ಕೊಬರೋದಲ್ಲ. ಕನ್ನಡ ಚರ್ಚ್ಗಳಲ್ಲಿ ಆದಷ್ಟು ಕನ್ನಡದ ಬೋಧಕರು ಎದ್ದೇಳಬೇಕು. ನಾವು ಹೊರಗಡೆ ತರೋರು ಕೂಡ ಕರ್ನಾಟಕದವರಾಗಿರ್ಬೇಕು ಅಂತ ನನ್ನ ಒಂದು ಕೋರಿಕೆ. ಯಾಕಂದ್ರೆ ಕನ್ನಡವನ್ನು ಪ್ರೀತಿಸಿ. ನೀವೆಲ್ಲೋ ಇರೋರ್ನ ಕರ್ಕೊಬಂದು ಏನ್ ಹೇಳ್ಕೊಡ್ಬಲ್ರಿ ನೀವು? ಆ ಕರ್ನಾಟಕದಲ್ಲಿರೋ ಭಾಷೆಗಳು ಅನೇಕ ಭಾಷೆಗಳಿದ್ದಾರೆ, ಒಳ್ಳೆ ಬೋಧಕರಿದ್ದಾರೆ, ಅವರನ್ನ ಕರೆತರೆ. ಕನ್ನಡದಲ್ಲಿ ಅನೇಕರಿಗೆ ಹೇಳಿದಾಗ ಅದು ಅತಿ ಫಾಸ್ಟ್ ಆಗಿ ಹೋಗಿ ಕರ್ನಾಟಕದಲ್ಲಿ ಒಂದು ಹೊಸ ಒಂದು ಉಜ್ಜೀವನ ಬರುತ್ತೆ. ಇದು ಕೂಡ ಕರ್ನಾಟಕಕ್ಕೆ ಉಜ್ಜೀವ ನಿಲ್ಲಲು ಒಂದು ಕಾರಣವಾಗಿರುತ್ತೆ ದೇವರ ಮಕ್ಕಳೇ. ಬೇರೆ ಸ್ಟೇಟ್ ಅವ್ರನ್ನಲ್ಲ, ನಮ್ಮ ಕನ್ನಡಿಗರು ಕನ್ನಡ ಹಾಡನ್ನಾಡಿ, ಕನ್ನಡ ಹೊಸ ಹೊಸ ರೀ ಹೊಸ ಹಾಡುಗಳನ್ನ ರಚಿಸಿ ಆಡಿ, ಕನ್ನಡದಲ್ಲಿ ಅಧಿಕವಾದ ಇಂಪಾರ್ಟೆನ್ಸ್ ಕೊಡಿ. ನಮ್ಮ ಭಾಷೆ ಯೇಸು ಕ್ರಿಸ್ತನು ಇಷ್ಟ ಬಿದ್ದಿರೋ ಭಾಷೆ, ನಮ್ಮ ನಾಡು ಯೇಸು ಕ್ರಿಸ್ತನು ಇಷ್ಟ ಬಿದ್ದಿರೋ ನಾಡಾಗಿದೆ ದೇವರ ಮಕ್ಕಳೇ. ಅದಕ್ಕೋಸ್ಕರನೇ ಯೇಸು ಇನ್ನೂರ ಇಪ್ಪತ್ತೈದು ವರ್ಷ ಶ್ರಮ ಕೊಟ್ಟು ಬೈಬಲ್ ನಮ್ಮನ್ನು ಕೈಯಲ್ಲಿ ಕೊಟ್ಟಿದ್ದಾನೆ. ಯಾಕಂದ್ರೆ ಯೇಸು ಕ್ರಿಸ್ತನು ಈ ಕರ್ನಾಟಕವನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದಾನೆ, ಈ ಕನ್ನಡ ಭಾಷೆಯನ್ನು ಯೇಸು ಕ್ರಿಸ್ತನು ತುಂಬಾ ಇಷ್ಟ ಬೀಳ್ತಾ ಇದ್ದಾನೆ. ಇಲ್ಲಿ ಒಂದು ಉಜ್ಜೀವನ ಕರ್ನಾಟಕಕ್ಕೆ ಬೇಕು ಅಂತ ಹೇಳಿ ಯೇಸು ಕ್ರಿಸ್ತನ ಇಷ್ಟ ಬೀಳ್ತಾ ಇದ್ದಾನೆ ದೇವರ ಮಕ್ಕಳೇ. ಇವತ್ತು ಕನ್ನಡ ಕಡಿಮೆ ಆಗಬಾರ್ದು, ಕನ್ನಡ ಎಲ್ಲಾ ಕಡೆ ಕನ್ನಡವಾಗಿರ್ಬೇಕು. ಎಲ್ಲೇ ಇರು, ಹೇಗೆ ಇರೋ, ನೀನು ಕನ್ನಡವನಾಗಿರೋ ಅಂತ ಒಂದು ಶ್ಲೋಕ ಇದೆ ದೇವರ ಮಕ್ಕಳೇ. ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀರಿ, ಕನ್ನಡದ ಉಪ್ಪನ್ನು ತಿಂದಿದ್ದೀರಿ, ಕನ್ನಡ ನೀರನ್ನು ಕುಡಿದಿದ್ದೀರಿ, ಕನ್ನಡ ಮಣ್ಣಲ್ಲಿ ಆಹಾರ ತಿಂದಿದ್ದೀರಿ. ನಾವು ಕನ್ನಡ ಭಾಷೆಗೆ ಏನಂತೆ ಮುಖ್ಯತ್ವ ಕೊಡಬೇಕು, ಕನ್ನಡ ನುಡಿಗೆ ನಾವು ಮುಖ್ಯತ್ವ ಕೊಡಬೇಕು ಅಂತಾನೆ ಸತ್ಯವೇದ ಹೇಳೋದು. ಇವತ್ತು ನಮ್ಮ ಮನೆಯಲ್ಲಿ, ನಮ್ಮ ಕಾಂಪೌಂಡ್ ಅಲ್ಲಿ ಬೆಳೆದ ಒಂದು ಫುಡ್ ಆಗ್ಲಿ, ಒಂದು ಆಹಾರ ಆಹಾರ ಆಗ್ಲಿ, ಪಕ್ಕದ ಗೋಡೆಗೆ ಹೋಗಿ ಪಕ್ಕದ ಮನೆ ಒಂದು ತಿಂದ್ರೆ ಎಷ್ಟು ಬೇಜಾರಾಗುತ್ತೆ. ಆ ತರ ಆಗಬಾರ್ದು. ಕ್ರೈಸ್ತವರು ಅರ್ಥ ಮಾಡ್ಕೊಬೇಕು, ಇಲ್ಲಿರೋರ್ನ ಬೆಳಿಬೇಕು, ಇಲ್ಲಿರೋರು ಏನಾಗಬೇಕು, ಸೇವೆಯಲ್ಲಿ ಮುಂದಕ್ಕೆ ಬಂದ್ರೆ ಮಾತ್ರನೇ ಈ ಕರ್ನಾಟಕದಲ್ಲಿ ಒಂದು ಉಜ್ಜೀವನ ಕಾಣೋದು. ಇನ್ನಾದ್ರೆ ಈ ಕರ್ನಾಟಕದಲ್ಲಿ ಉಜ್ಜೀವನ ತುಂಬಾ ಕಡಿಮೆ ಆಗುತ್ತೆ ದೇವರ ಮಕ್ಕಳೇ. ಅದಕ್ಕೋಸ್ಕರ ಕನ್ನಡಿಗೆ ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡಿ, ಕನ್ನಡ ಹಾಡುಗಳು ರಚನೆ ಮಾಡಿ, ಹೊಸ ಹೊಸ ಹಾಡುಗಳನ್ನು ಕೊಡಿ, ಹೊಸ ಹೊಸ ಸೇವೆಯನ್ನು ತಂದು ತೆಗೆದುಕೊಂಡು ಬನ್ನಿ, ಹೊಸ ಒಂದು ಉಜ್ಜೀವನ ಕೂಟಗಳನ್ನು ನೀಡಿ, ಕನ್ನಡದಲ್ಲಿ ಮಾಡಿ ಅಂತ ಹೇಳಿ ಎಲ್ಲರೂ ನಾನು ಕೇಳ್ಕೊಂತಾ ಇದ್ದೀನಿ. ವೀಕ್ಷಣೆ ಮಾಡಿರೋ ಎಲ್ಲರೂ ಕನ್ನಡ ಅಭಿಮಾನಿಗಳಾಗಿದ್ದೀರಾ. ನೀವು ಇನ್ನಷ್ಟು ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡಿ, ಇನ್ನಷ್ಟು ಕನ್ನಡವನ್ನ ಏನ್ ಮಾಡಿ ಅಭಿವೃದ್ಧಿಗೆ ತನ್ನಿ, ಕ್ರೈಸ್ತವನ್ನ ಕನ್ನಡದಲ್ಲಿ ಮಾತಾಡ್ರಿ ಅಂತೇಳಿ ಹೇಳಲು ಇಷ್ಟಪಡಿಸ್ತಾ ಇದ್ದೀನಿ ದೇವರ ಮಕ್ಕಳೇ. ಇದನ್ನು ವೀಕ್ಷಣೆ ಮಾಡಿರೋ ಎಲ್ಲರೂ ನಿಮ್ಮ ಒಂದು ಪ್ರಾರ್ಥನೆಗಳಲ್ಲಿ ನೆನೆಸ್ಕೊಳ್ಳಿ, ನಿಮ್ಮ ಒಂದು ಕುಟುಂಬ ಪ್ರಾರ್ಥನೆಗಳಲ್ಲಿ ನೆನೆಸ್ಕೊಳ್ಳಿ. ನೀವು ಕುತ್ಕೊಂಡು ಪ್ರಾರ್ಥನೆ ಮಾಡುವಾಗ, ದೇವರೇ ನಮ್ಮ ಕರ್ನಾಟಕವನ್ನು ಉಜ್ಜೀವಪಡಿಸು, ಕರ್ನಾಟಕ ಬೋ ಕರ್ನಾಟಕದಲ್ಲಿ ಅನೇಕ ಕನ್ನಡ ಬೋಧಕರನ್ನ ಎಬ್ಬೇಳಿಸು ದೇವರೇ ಅಂತೇಳಿ ನೀವೆಲ್ಲ ಪ್ರಾರ್ಥನೆ ಮಾಡಿದ್ರೆ ಕರ್ನಾಟಕ ಕೆಲವೇ ದಿನಗಳಲ್ಲಿ ಯೇಸು ಸ್ವಾಮಿ ಮತ್ತೆ ಒಂದು ಹೊಸ ಉಜ್ಜೀವನ, ಹೊಸ ಒಂದು ತಿರುವು ದೇವರು ಕೊಡಲು ದೇವರು ಸರ್ವಶಕ್ತನಾಗಿದ್ದಾನೆ. ಅದಕ್ಕೆ ಹೇಳಿದ ದೇವರು, ನಿಮ್ಮ ಪಟ್ಟಣಗೋಸ್ಕರ ನೀವು ಪ್ರಾರ್ಥನೆ ಮಾಡಿ, ಶಾಂತಿ ಸಮಾಧಾನ ಎಲ್ಲ ಕೊಡ್ತೀನಿ ಅಂತ ಹೇಳಿ ಎಲ್ಲ ಅನುಕೂಲಗಳು ದೇವ್ರು ನಮಗೆ ಕೊಡಕ್ ಹೋಗ್ತಾನೆ. ಮತ್ತೆ ದೇವರು ಒಂದು ಹೊಸ ಉಜ್ಜೀವನ ಈ ಕರ್ನಾಟಕದಲ್ಲಿ ನಿಜವಾಗ್ಲೂ ಕೊಟ್ಟಕ್ ಹೋಗ್ತಾನೆ. ನೀವಿರೋ ಪಟ್ಟಣದಲ್ಲಿ ಹೊಸ ಒಂದು ಉಜ್ಜೀವನ ದೇವರು ಕೊಡ್ತಾನೆ ಅಂತೇಳಿ ಕನ್ನಡದಲ್ಲಿ ದೇವರು ಒಂದು ಅದ್ಭುತ ಕಾರ್ಯ ಮಾಡ್ತಾನೆ ಅಂತ ನಾನು ಹೇಳಲು ಇಚ್ಛೆ ಪಡಿಸ್ತಾ ಇದ್ದೀನಿ. ದೇವರ ಮಕ್ಕಳೇ, ವೀಕ್ಷಣೆ ಮಾಡಿರೋ ಪ್ರತಿಯೊಬ್ಬರು ನೀವು ಪ್ರಾರ್ಥನೆ ಮಾಡುವ ಸ್ವಲ್ಪ ಸಮಯ ಆದ್ರೂ ಕರ್ನಾಟಕಕ್ಕೋಸ್ಕರ ಪ್ರಾರ್ಥನೆ ಮಾಡಿ, ಕನ್ನಡ ಸೇವೆಗಾಗಿ ಪ್ರಾರ್ಥನೆ ಮಾಡಿ, ಕನ್ನಡ ಭಾಷೆಗಾಗಿ ಪ್ರಾರ್ಥನೆ ಮಾಡಿ, ನಾವಿರೋ ಭಾಷೆಗೋಸ್ಕರ ಪ್ರಾರ್ಥನೆ ಮಾಡೋಣ ಅಂತೇಳಿ ಈ ಒಂದು ಚಿಕ್ಕ ಒಂದು ಸಂದೇಶವನ್ನ ಇಲ್ಲಿಗೆ ನಾನು ಮುಗಿಸೋಳು ಇಷ್ಟ ಬೀಳ್ತಾ ಇದ್ದೀನಿ. ದೇವರ ಮಕ್ಕಳೇ, ಇದನ್ನು ನೀವು ಮರೀತೀರಾ, ನೀವು ಪ್ರಾರ್ಥನೆಯಲ್ಲಿ ನೆನೆಸ್ಕೊಳ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ. ದಯವಿಟ್ಟು ಪ್ರಾರ್ಥನೆ ಮಾಡಿ ಅಂತೇಳಿ ಈ ಒಂದು ಚಿಕ್ಕ ಒಂದು ಸಂದೇಶವನ್ನ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ದೇವರು ಕೊಟ್ಟಿದ್ದಾನೆ. ಕನ್ನಡವನ್ನ ಪ್ರೀತಿ ಮಾಡಿ. ಜೈ ಕರ್ನಾಟಕ, ಜೈ ಯೇಸು.